ನಮಸ್ಕಾರ, Adhva Tv ಗೆ ಸ್ವಾಗತ. ನಾನು ನಿಮ್ಮ ಶಿವು ನಾಯಕ್. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆ ಫಲಿತಾಂಶ ಬಹುತೇಕ ಹೊರಬಿದ್ದಿದೆ. ಹರಿಯಾಣದಲ್ಲಂತೂ ಒಂದು ಹಾವು ಏಣಿ ಆಟ ಶುರುವಾಗಿತ್ತು. ಫಲಿತಾಂಶ ಏರುಪೇರಾಗ್ತಾ ಇತ್ತು. ಮಾರ್ನಿಂಗ್ 9:30, 10:30ವರೆಗೂ ಕಾಂಗ್ರೆಸ್ ಮುನ್ನಡೆಯಲ್ಲಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು ಸಿಹಿ ಹಂಚಿ ದೆಹಲಿಯ ಕಚೇರಿಯಲ್ಲಿ ಡೋಲು ಬಾರಿಸಿ ಸಂಭ್ರಮಾಚಾರದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರು. ಆದರೆ ಆ ಸಂಭ್ರಮ ತಾತ್ಕಾಲಿಕವಾಗಿ ಆ ಕ್ಷಣಕ್ಕೆ ಮಾತ್ರ ಆಯಿತು. ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ, ಬಹುದೊಡ್ಡ ಆಘಾತ ಆಗಿದೆ. ಈಗ ಬಿಜೆಪಿ ಹರಿಯಾಣದಲ್ಲಿ ಸ್ಪಷ್ಟ ಬಹುಮತದತ್ತ ಮ್ಯಾಜಿಕ್ ನಂಬರ್ ದಾಟಿ 51 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಇನ್ನು ಕೇವಲ ಅರ್ಧ ಗಂಟೆ, 1 ಗಂಟೆಯಲ್ಲಿ ಇಡೀ ಕಂಪ್ಲೀಟ್ ಪಿಕ್ಚರ್ ಹೊರಗಡೆ ಬೀಳತ್ತೆ. ಬಿಜೆಪಿ ನಾಯಕರು, ಕಾರ್ಯಕರ್ತರ ಸಂಭ್ರಮಾಚರಣೆ ಇವಾಗ ಮುಗಿಲು ಮುಟ್ಟಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇಂಡಿ ಒಕ್ಕೂಟ ಪಕ್ಷ ಸರ್ಕಾರ ರಚನೆ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಆದರೆ ಅಲ್ಲಿ ಏನಾದರೂ ಆಪರೇಷನ್ ಕಮಲ ನಡೆದು ಏನಾದರೂ ಏರುಪೇರಾದರೂ ಆಗ್ಬೋದು ಮುಂದಿನ ದಿನಗಳಲ್ಲಿ. ಆದರೆ ಅಲ್ಲಿ ಇಂಡಿ ಒಕ್ಕೂಟ ಪಕ್ಷ ಸ್ಪಷ್ಟ ಬಹುಮತದತ್ತ ದಾಪುಗಾಲಿಟ್ಟಿದೆ. ಈ ಫಲಿತಾಂಶವನ್ನು ವಿಶ್ಲೇಷಣೆ ಮಾಡೋದಕ್ಕೆ ನಮ್ಮ ಜೊತೆ ಸಾಮಾಜಿಕ ಕಾರ್ಯಕರ್ತರು ಪ್ರಮೋದ್ ಕರ್ಗೂರ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ.
ಈ ಹರಿಯಾಣ, ಜಮ್ಮು ಮತ್ತು ಕಾಶ್ಮೀರ ಫಲಿತಾಂಶ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ನೋಡಿ, ಬೆಳಗ್ಗಿನ ಒಂದು ಟ್ರೆಂಡನ್ನು, ಬೆಳಗಿನ ಒಂದು ಬೆಳವಣಿಗೆ ನೋಡಿದಾಗ ಹರಿಯಾಣದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಕಾಯ್ದುಕೊಂಡಿತ್ತು. ಆದರೆ 11 ಗಂಟೆ ನಂತರ ಒಂದು ಬೆಳವಣಿಗೆ ನೋಡಿದಾಗ ಎಲ್ಲೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆದಂತೆ ಕಾಣ್ತಾ ಇದೆ ಹರಿಯಾಣದಲ್ಲಿ. ಆದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಹಾಗೂ ನ್ಯಾಷನಲ್ ಕಾನ್ಫರೆನ್ಸ್, ಅಂದರೆ ಒಮರ್ ಅಬ್ದುಲ್ಲಾ ಅವರ ಒಂದು ನೇತೃತ್ವದ NC ಹಾಗೂ ಕಾಂಗ್ರೆಸ್ ಒಟ್ಟಾಗಿ ಹೋದ ಪರಿಣಾಮವಾಗಿ ಕಾಶ್ಮೀರದಲ್ಲಿ NC ಹಾಗೂ ಕಾಂಗ್ರೆಸ್ಗೆ ಮುನ್ನಡೆಯಾದಂತೆ ಕಾಣ್ತಾ ಇದೆ.
ಎಲ್ಲೋ ಒಂದು ಕಡೆ ಮುನ್ನಡೆಯಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ಕೊಂಡು ಬಂತು. ಇವಾಗ ಕಂಪ್ಲೀಟಾಗಿ BJP ತೆಕ್ಕೆಗೆ ಹೋಗಿದೆ ಫಲಿತಾಂಶ. ಹೆಂಗೆ ಹರಿಯಾಣದಲ್ಲಿ ಯಾವ ರೀತಿ ವರ್ಕೌಟ್ ಆಯಿತು BJPಗೆ? ಸಮೀಕ್ಷೆಗಳು ಒಂದು ಕಡೆ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಸಮೀಕ್ಷೆಗಳು ಹೇಳಿದ್ವು, ಮತ್ತು ಆಡಳಿತ ವಿರೋಧಿ ಇತ್ತು ಅಂತ ಜನನೂ ಮಾತಾಡ್ಕೊತಾ ಇದ್ರು. ಆದರೆ ಇವಾಗ ಫಲಿತಾಂಶ ನೋಡಿದ್ರೆ ಉಲ್ಟಾ ಪಲ್ಟಾ ಆಗಿದೆ, ಸಮೀಕ್ಷೆಗಳು ಉಲ್ಟಾ ಪಲ್ಟಾ ಆಗಿದೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ನೋಡಿ, ಚುನಾವಣಾ ಸಮೀಕ್ಷೆಗಳು, ಅದು ಚುನಾವಣೋತ್ತರ ಸಮೀಕ್ಷೆ ಆಗಿರ್ಬೋದು ಅಥವಾ ಚುನಾವಣಾ ಪೂರ್ವ ಸಮೀಕ್ಷೆ ಆಗಿರ್ಬೋದು, ಚುನಾವಣಾ ಸಮೀಕ್ಷೆಗಳೇ ನಿಜ ಅಲ್ಲ, ಚುನಾವಣಾ ಸಮೀಕ್ಷೆಗಳೇ ಅಂತಿಮ ಫಲಿತಾಂಶ ಅಲ್ಲ. ಚುನಾವಣೆ ಆಗಿ ಮತದಾನ ಆದಮೇಲೆ ನಮ್ಮ ಅಂತಿಮ ಫಲಿತಾಂಶವನ್ನು ಜನ ಏನು ಅಲ್ಲಿ ಮತದಾನವನ್ನು ಮಾಡಿರ್ತಾರೋ ಅಲ್ಲಿ ಕೂಡ ಅಲ್ಲಿವರೆಗೂ ನಾವು ನಿರೀಕ್ಷೆ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಚುನಾವಣಾ ಒಂದು ಫಲಿತಾಂಶ ಏನು ಅದು TVನಲ್ಲಿ ಬರ್ತದೆ, ಅದೊಂದು ಮ್ಯಾಜಿಕ್ ಅಷ್ಟೇ. ಅದು ನಿಜನೂ ಆಗ್ಬೋದು, ಇಲ್ಲ ಸುಳ್ಳು ಆಗ್ಬೋದು.
ಹಾಗಾಗಿ ಚುನಾವಣಾ ಪೂರ್ವ ಸಮೀಕ್ಷೆ, ಚುನಾವಣೋತ್ತರ ಸಮೀಕ್ಷೆ ಏನಿದೆ ಅದನ್ನೇ ನಾವು ಫಲಿತಾಂಶ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಕರ್ನಾಟಕ ಮಾಡಲ್ ವರ್ಕೌಟ್ ಆಗಿಲ್ವಾ ಕಾಂಗ್ರೆಸ್ ಹರಿಯಾಣದಲ್ಲಿ? ಗ್ಯಾರಂಟಿಗಳು
ಕರ್ನಾಟಕದ ಮಾಡೆಲ್ಲು ಅಂದರೆ ಏನು? 100ಕ್ಕೆ 100 ವರ್ಕೌಟ್ ಆಗಿಲ್ಲ.
ಯಾಕೆ ಅಂತ?
ಏಕೆಂದರೆ ಸೋಮಾರಿಗಳು ಅಷ್ಟೇ ಈ ಒಂದು ಗ್ಯಾರಂಟಿಗಳಿಗೆ ಸೂಕ್ತ ಅಭ್ಯರ್ಥಿಗಳು. ಬುದ್ಧಿವಂತರಾದಂಥವರು, ಸಮರ್ಥ ಜೀವಿಗಳು ಯಾವುದೇ ಒಂದು ಗ್ಯಾರಂಟಿಯನ್ನು ಅವರು ನಿರೀಕ್ಷೆ ಮಾಡೋದಿಲ್ಲ. ಹಾಗಾಗಿ ಈ ಕಾಂಗ್ರೆಸ್ನ ಗ್ಯಾರಂಟಿಗೆ ಗ್ಯಾರಂಟಿನೇ ಇಲ್ಲ.
ಎಲ್ಲೋ ಒಂದು ಕಡೆ ಹರಿಯಾಣದಲ್ಲಿ BJPಗೆ ರೈತರು ಕೈ ಹಿಡಿದ್ರ?
100ಕ್ಕೆ 100 ಕೈ ಹಿಡಿದಿದ್ದಾರೆ ಖಂಡಿತವಾಗ್ಲೂ.
ಹೆಂಗೆ?
ನೋಡಿ, BJP ಹಾಗೂ NDA ಮೈತ್ರಿಕೂಟ, ಈಗ ಇರ್ತಕ್ಕಂಥ ಸರ್ಕಾರ ಆಗಿರ್ಬೋದು ಅಥವಾ ಹಿಂದಿನ ಸರ್ಕಾರ ಆಗಿರ್ಬೋದು, ರೈತರ ಒಂದು ವಿಚಾರವಾಗಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಅತ್ಯಂತ ಸ್ಪಷ್ಟವಾಗಿದೆ ಹಾಗೂ ದೂರದೃಷ್ಟಿಯಿಂದ ಉಳ್ಳಂಥ ಒಂದು ಯೋಜನೆಗಳು ಅಂತ ಹೇಳ್ಬೋದು. ಅಂದರೆ ಮುಂದಿನ ದಿನಗಳಲ್ಲಿ ರೈತರ ಒಂದು ಅಭಿವೃದ್ಧಿಯ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಒಂದು ಕೈಗೊಂಡಿರ್ತಕ್ಕಂಥ ತೀರ್ಮಾನಗಳು, ಅಂದರೆ ಅವರಿಗೆ ಬರಬೇಕಾದಂಥ ಒಂದು ಬ್ಯಾಂಕಿಗೆ ಬರಬೇಕಾದಂಥ ಹಣದ ಒಂದು, ಅಂದರೆ ರೈತರ ಒಂದು ಅಭಿವೃದ್ಧಿಯ ದೃಷ್ಟಿ ಇಟ್ಟುಕೊಂಡು ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ರೈತರನ್ನು ಅಂದರೆ BJP ಕಡೆಗೆ ಒಲವನ್ನು ಹೊಂದಿದಂತೆ ಕಾಣ್ತಾ ಇದೆ.
ಒಲಿಂಪಿಕ್ಸ್ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದ್ದಂಥ ವಿನೇಶ್ ಫೋಗಟ್ ಅವರೆಲ್ಲ ಸ್ಪರ್ಧೆ ಮಾಡಿದ್ದಾರೆ ಹರಿಯಾಣದಲ್ಲಿ ಜುಲಾನಿ ಕ್ಷೇತ್ರದಲ್ಲಿ. ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಅವರು ಮುನ್ನಡೆಯಲ್ಲಿದ್ದಾರೆ. ಅವರು ಗೆಲುವು ಒಂದು ರೀತಿ BJPಗೆ ಎಚ್ಚರಿಕೆನ, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಆಗ್ಬೋದು ಅವ್ರು ಗೆದ್ರೆ ಅಂತ?
ಇಲ್ಲ ಇಲ್ಲ, ಅದೇನು ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಕೇಂದ್ರ ಸರ್ಕಾರದ ಮೇಲೆ ಯಾವುದೇ ಹೆಚ್ಚಿನ ಪರಿಣಾಮವನ್ನು ಬೀರೋದಿಲ್ಲ.
ಅಲ್ಲ, ಒಂದು ಎಚ್ಚರಿಕೆ ಗಂಟೆನಾ ಅಂತ?
ಖಂಡಿತವಾಗ್ಲೂ ಇಲ್ಲ, ಎಚ್ಚರಿಕೆ ಗಂಟೆ ಏನಾಗೋದಿಲ್ಲ. ಅದು ಅವರ ಒಂದು ರಾಜಕೀಯ ಕ್ಷೇತ್ರನೇ ಬೇರೆ, ಕ್ರೀಡಾ ಕ್ಷೇತ್ರನೇ ಬೇರೆ. ಅವರು ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ರಾಜಕೀಯ ಕ್ಷೇತ್ರವನ್ನು ಅವ್ರು ಗೆದ್ದು ಬರ್ಬೋದು. ಅಷ್ಟು ಬಿಟ್ಟರೆ ಅದರಿಂದ ಸರ್ಕಾರದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮವನ್ನು ಬೀರೋದಿಲ್ಲ.
ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿ ಅಧಿಕಾರಕ್ಕೆ ಬಂದರೆ ಬರೋ ಸೂಚನೆಗಳು ಇದೆ. ಸರ್ಕಾರ ರಚನೆ ಆದಮೇಲೆ ಅಲ್ಲೇ ಜಮ್ಮು ಕಾಶ್ಮೀರ ಆಗ್ಬೋದಾ ಮತ್ತೆ ವಾತಾವರಣ ಅಂತ? ಈಗ ಶಾಂತಿಯುತವಾಗಿದೆ ಜಮ್ಮು ಕಾಶ್ಮೀರ. ಸಚಿನ್ ತೆಂಡೂಲ್ಕರ್ ಅಲ್ಲಿ ಹೋಗಿ ಕ್ರಿಕೆಟ್ ಆಡ್ತಾರೆ, ರಾಹುಲ್ ಗಾಂಧಿ ಅವರು ಹೋಗಿ ಮಂಜುಗಡ್ಡೆಯಲ್ಲಿ ಆಟ ಆಡ್ತಾರೆ. ಆದರೆ ಕಾಂಗ್ರೆಸ್ ಮೈತ್ರಿ ಅಧಿಕಾರಕ್ಕೆ ಬಂದರೆ ಅಲ್ಲಿ ಬೇರೆ ರೀತಿ ಬದಲಾವಣೆಗಳು ಆಗ್ಬೋದಾ ಅಂತ?
ನೋಡಿ, ಕೇಂದ್ರದಲ್ಲಿ ಒಂದು ಪ್ರಬಲವಾದ ಸರ್ಕಾರ ಇದೆ. BJP ಮತ್ತು NDA ಮೈತ್ರಿಕೂಟ ಸರ್ಕಾರ ಕೇಂದ್ರದಲ್ಲಿ ಇರೋ ಹಿನ್ನೆಲೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ BJP ಶಕ್ತಿಗಳು, ಅಲ್ಲಿನ ಪ್ರಾದೇಶಿಕ ಶಕ್ತಿಗಳಾಗಿರ್ಬೋದು ಅಥವಾ ಕಾಂಗ್ರೆಸ್ಸೇ ಆಗಿರ್ಬೋದು, ಹೆಚ್ಚಿನ ಒಂದು ಪರಿಣಾಮವನ್ನು ಬೀರೋದಿಲ್ಲ. ಪ್ರತ್ಯೇಕತಾವಾದ ಹಾಗೆ ಭಯೋತ್ಪಾದನೆ ಆ ಚಟುವಟಿಕೆಗಳು ಈಗಲೂ ಕೂಡ ಇಲ್ಲ, ಸಣ್ಣ ಪುಟ್ಟ ಒಂದಷ್ಟು ಘಟನೆಗಳು ನಡೀತಾ ಇದ್ದರೂ ಕೂಡ ಸಂಪೂರ್ಣವಾಗಿ ಭಯೋತ್ಪಾದನೆ ಒಂದು ವಿಚಾರವಾಗಿ ಮಾತನಾಡೋದಾದ್ರೆ ಜಮ್ಮು ಮತ್ತು ಕಾಶ್ಮೀರ ಭಯೋತ್ಪಾದಕ ಒಂದು ಚಟುವಟಿಕೆ ವಿಚಾರದಲ್ಲಿ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬಂದಿದೆ. ಅಂದರೆ ಭಾರತ ಪಾಕಿಸ್ತಾನ ಗಡಿಭಾಗ ಹೊಂದ್ಕೊಂಡಂತೆ ಇರ್ತಕ್ಕಂಥ ಅನಂತನಾಗ್ ಆಗಿರ್ಬೋದು, ಹಾಗೆ ರಜೌರಿ ಆಗಿರ್ಬೋದು, ಹಾಗೆ ಕೆಲವೊಂದು ಕ್ಷೇತ್ರಗಳಲ್ಲಿ ಸಣ್ಣ ಪುಟ್ಟ ಒಂದು ಘರ್ಷಣೆಗಳಿಗೆ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಇದು ಹೆಚ್ಚಿನ ಒಂದು ಪ್ರಭಾವವನ್ನು ಬೀರೋದಿಲ್ಲ ಅಂತ ನಾನು.
ಈ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಏನು ಒಂದು ಫಲಿತಾಂಶ ಮುಂದಿನ ಮಹಾರಾಷ್ಟ್ರ ಚುನಾವಣೆಗೆ ಏನಾದರೂ ಎಫೆಕ್ಟು ದಿಕ್ಸೂಚಿ ಆಗ್ಬೋದಾ ಅಂತ ಎಲ್ಲ ಪಕ್ಷಗಳಿಗೆ, ಕಾಂಗ್ರೆಸ್ ಮತ್ತು BJP?
ಈ ಫಲಿತಾಂಶ ನೋಡಿದ ಮೇಲೆ?
ನೋಡಿ, ಭಾರತೀಯ ಜನತಾ ಪಾರ್ಟಿ ಹಾಗೂ ಶಿವಸೇನೆ ಎಲ್ಲ ರೀತಿಯ ಒಂದು ಭಿನ್ನಾಭಿಪ್ರಾಯವನ್ನು ಅವರು ಬದಿಗೊತ್ತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ ಆದರೆ, ಏನು ಇವತ್ತು ಹರಿಯಾಣದ ಒಂದು ಪರೀಕ್ಷೆಯನ್ನು, ಹರಿಯಾಣದ ಒಂದು ಫಲಿತಾಂಶವನ್ನು ಬಿಜೆಪಿ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅದೇ ಒಂದು ಫಲಿತಾಂಶ ಇಲ್ಲೂ ಕೂಡ ಬರುತ್ತೆ ಮಹಾರಾಷ್ಟ್ರದಲ್ಲಿ, ಯಾವುದೇ ಅನುಮಾನ ಕೂಡ ಇಲ್ಲ.
ಕಾಶ್ಮೀರದಲ್ಲಿ 370 ಆರ್ಟಿಕಲ್ ಮತ್ತೆ ಏನಾದರೂ ವಾಪಸ್ ಆಗುತ್ತಾ? ವಿಶೇಷ ಸ್ಥಾನಮಾನ ಮತ್ತೆ ಬರುತ್ತಾ ಜಮ್ಮು ಕಾಶ್ಮೀರಕ್ಕೆ? ಯಾಕಂದರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಮೈತ್ರಿ ಸರ್ಕಾರ ರಚನೆ ಮಾಡುತ್ತೆ. ರಚನೆ ಮಾಡಿದಾದ್ಮೇಲೆ ಏನಾದರೂ ಮತ್ತೆ ವಿಶೇಷ ಸ್ಥಾನಮಾನಕ್ಕಾಗಿ ಏನಾದರೂ ಬೇಡಿಕೆ ಇಡ್ಬೋದಾ ಅಂತ?
ನೋಡಿ, ಜಮ್ಮು ಮತ್ತು ಕಾಶ್ಮೀರದ ಒಂದು ವಿಚಾರವಾಗಿ ನೀವೇನು ಹೇಳಿದ್ರಿ ಇವಾಗ, 370 ಆ್ಯಕ್ಟ್ ಆಗಿರ್ಬೋದು, 35A column ಆಗಿರ್ಬೋದು, ಈ ಒಂದು ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಏನಿದೆ, ಇದು ಅತ್ಯಂತ ಸ್ಪಷ್ಟವಾದಂಥ ಒಂದು ನಿರ್ಧಾರ, ಒಂದು ಒಳ್ಳೆಯ ಒಂದು ಬೆಳವಣಿಗೆ ಕೂಡ. ಹಾಗೆ ಜಮ್ಮು ಮತ್ತು ಕಾಶ್ಮೀರದ ಒಂದು ಭಯೋತ್ಪಾದನಾ ಚಟುವಟಿಕೆಯ ಒಂದು ನಿಯಂತ್ರಣ ಮಾಡುವಲ್ಲಿ ಇದು ಬಹಳಷ್ಟು ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಹಿಂದೆ ಅಲ್ಲಿ ನಡೀತಿದ್ದಂಥ ಒಂದು ಪ್ರತ್ಯೇಕತಾವಾದಿ ಚಟುವಟಿಕೆಗಳು, ಅಂದರೆ ಸೇನಾ ವ್ಯವಸ್ಥೆ ಮೇಲೆ ಕಲ್ಲು ತೂರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಗುಂಡಿನ ಒಂದು ಅಂದರೆ ಗಡಿಯಲ್ಲಿ ಆಗ್ತಿದ್ದಂಥ ಒಂದು ಘರ್ಷಣೆಗಳಾಗಿರ್ಬೋದು, ಈ ಒಂದು ವಿಚಾರಗಳನ್ನು ನೋಡಿದಾಗ ಸಾಕಷ್ಟು ಒಂದು ನಿಯಂತ್ರಣಕ್ಕೆ ಬಂದಿರತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ 370 ಆ್ಯಕ್ಟ್ ಆಗಿರ್ಬೋದು, 35A column ಆಗಿರ್ಬೋದು, ಇದನ್ನು ಅವರು ವಾಪಸ್ ತೆಗೆಯುವಂಥ ಒಂದು ಹರಸಾಹಸಕ್ಕೆ ಕಾಂಗ್ರೆಸ್ ಹಾಗೂ NCA ಅವರು ಕೈ ಹಾಕೋದಿಲ್ಲ ಅಂತ ನನ್ನ ಒಂದು ಪ್ರಶ್ನೆ. ಸಾಧ್ಯ ಇಲ್ಲ, ಅದು ಅಷ್ಟು ಸುಲಭ ಅಲ್ಲ.
ಹರಿಯಾಣ ಫಲಿತಾಂಶ ಅಂತೂ ನಿಜಕ್ಕೂ ಕಾಂಗ್ರೆಸ್ಗೆ ಒಂದು ದೊಡ್ಡ ಆಘಾತ ಆಗಿದೆ ಅಂತ ಅನ್ಕೋಬೋದು. ಯಾಕಂದರೆ ಸಂಭ್ರಮದಲ್ಲಿ ತೇಲಾಡ್ತಾ ಇದ್ದವ್ರಿಗೆ ಏಕಾಏಕಿ ಶಾಕ್ ಆದರೆ ಹೇಗಿರುತ್ತೋ ಆ ಥರ ಒಂದು ಪರಿಸ್ಥಿತಿ ಇವತ್ತು ದೆಹಲಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಮೌನ ವಾತಾವರಣ ನಿರ್ಮಾಣ ಆಗಿದೆ. BJP ಕಚೇರಿಯಲ್ಲಿ ಸಂಭ್ರಮದ ವಾತಾವರಣ ಮುಂದುವರೆದಿದೆ. ಇನ್ನು ಕೇವಲ ಅರ್ಧ ಗಂಟೆಯಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ಸೀಟು ಅಧಿಕೃತವಾಗಿ ಬಂದಿದೆ ಅಂತ ಒಂದು ಸ್ಪಷ್ಟ ಚಿತ್ರಣ ಹೊರಬೀಳತ್ತೆ. BJP ಅಂತೂ ಮ್ಯಾಜಿಕ್ ನಂಬರ್ ದಾಟಿ 50ರ ಗಡಿ ದಾಟಿ ಮುನ್ನಡ್ತಾ ಇದೆ, ಮುನ್ನಡೆಯಲ್ಲಿದೆ. BJP ಹರಿಯಾಣದಲ್ಲಿ ಸರ್ಕಾರ ರಚನೆ ಮಾಡೋದು ಬಹುತೇಕ ಫಿಕ್ಸ್ ಆಗಿದೆ. ಸುದ್ದಿಗಾಗಿ ನೋಡ್ತಾ ಇರಿ Adhva TV. ನಮಸ್ಕಾರ.